ಹೆಂಗ ಬರ್ತಾಳ, ಆರು ತಿಂಗಳು ವ್ಯಾಲಿಡಿಟಿ ಗತೆ ಹೋಗ್ತಾಳ, ಬರ್ತಾಳ ಮೂರು ತಿಂಗಳು ವ್ಯಾಲಿಡಿಟಿ ಗತೆ ಕೈ ಕೊಟ್ಟು ಹೋಗ್ತಾಳ. ಅದಕ್ಕ ಕುಂತಿರ್ತಕ್ಕಂಥ ಅಣ್ಣ ತಮ್ಮಂದಿರೇ, ಎಲ್ಲಾರು ಒಗ್ಗಟ್ಟಾಗ್ರಿ, ಒಂದಾಗ್ರಿ. ನಿಮಗ ಸಲಹೆ ಸೂಚನೆ ಒಂದು ಕೊಡ್ತನು. ಇನ್ ಮ್ಯಾಲ ಯಾವಾಕಿನಾರ ಪ್ರೀತಿ ಮಾಡಿದ್ರ ಮೊದಲು ಮಂಜುನಾಥ್ ಸಂಘನ್ಯಾಗ ಆಕಿ ಹೆಸರಲ್ಲಿ ಆರು ಲಕ್ಷ ಸಾಲ ಮಾಡ್ರಿ.
ಕುಲಿತೀರೇನ್ರಿ?
ಅವಾಗ ಆಕಿ ನಿಮ್ಮನ್ನ ಹೆಂಗ್ ಕೈ ಬಿಟ್ಟು ಹೊಕ್ಕಳ ಅದನ್ನ ನೋಡ್ತೀನಿ. ನಿಮ್ಮನ್ನ ಕೈ ಬಿಟ್ಟು ಆದಳಂದ್ರ ನೆಟ್ಟಗೆ ಕುರ್ಪಿ ತಗೊಂಡ್ ಕಸಕ್ಕೆ ಹೋಗ್ಬೇಕು. ಅದಕ್ಕೆ ಹೆಂಗಿದ್ರು ನಮ್ದೊಂದು ಐತಿ ಡಬ್ಬಿ. ಇದು ಯಾವಾಗ ನನ್ನ ಮೇಲೆ ಮನಸ್ಸು ಮಾಡಿ ನಮ್ಮದಿಬ್ಬರದು ಮದುವೆ ಆಗಿ ನಮಗೆ ಎರಡು ಹನ್ನೆರಡು ಮಕ್ಕಳಾಗಿ ಅವು ಯಾವಾಗ ಕ್ರಿಕೆಟ್ ಟೀಮ್ ಕಟ್ಟಿ ಮುಂದಿನ ಸಲ ಈ ಸಲ ಅಂಕರು ಹಾಕತ್ತಿಲ್ಲ ಯಾಂಬಲ್, ಮುಂದಿನ ಸಲ ನಮ್ಮದು ಆರ್ ಸಿ ಬಿ ಕಪ್ ಗೆದ್ದ ನನಗೆ. ಆದ್ರೂ ಬಿಡುದಿಲ್ಲ, ಹೆಣ್ಮಕ್ಳ ಗೆದ್ದಾರಂದ್ರೆ ನಾವು ಗಂಡಸರ ಕಡಿಮೆ ದೇವ. ಈ ಸಲ ಕಪ್ ಈಗ ಅಂದ ಹದಿನಾರು ವರ್ಷ ಹೊಯ್ಕೋತ ಕುಂದ್ರಿಸಿರಿ ನನಗ. ಆದ್ರೂ ಬಿಡುದು ಬೇಡ, ಕಪ್ಪನು ನಮ್ದ, ಇದು ನಮ್ದ. ಈ ಸಲ ಬಂದ್ರೆ ಬರ್ಲಿ.
ಪಂಚಮಿ ಜೋಕಾಲಿ ಆಡೋನು ಹುರುಪಿಲಿ ಮಾವ ನೀ ಎಲ್ಲಗೆ ಬೇಗ ಬರು ಬ್ಯಾಡ ಬಿಡ ಬ್ಯಾಡ ಮಾವನ ಕೈ ನೆನಸ ಬೇಕ ನಿನ್ನ ಬಿಡ ಬ್ಯಾಡ ಮಾವನ ಕೈ ನೆನಸ ಬೇಕ ನಿನ್ನ.
ವಿಚಾರ ಮಾಡಕ್ ಹೋಗ್ಬೇಡಿ. ಮೊದಲು ನಾವು ಗಂಡು ಹುಡುಗರು ಪ್ರೀತಿ ಮಾಡಂಗಿಲ್ಲ. ಪ್ರೀತಿ ಮಾಡಿದ್ರೆ ಬೇಕಾದಂತದ ಬಂದ ತಂದ್ರು ಅಂಜಂಗಿಲ್ಲ. ನಡು ಊರಾಗ ಜೀವ ಆದ್ರ ಹೋಗ್ಲಿ, ಒಟ್ಟ ನೀನು ಮಾತ್ರ ನಾ ಬಿಡಂಗೆ ಇಲ್ಲ.
ನಡುವೂರಾಗ ಕಡಬರ ಕಡಿಮೆ ಸರಸನ ಮಾಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಜಾತಿ ಮಗ ಅಲ್ಲ. ನಡುವೂರಾಗ ಕಡಬರ ಕಡಿಮೆ ಸರಸನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮ ಪಾಡನಲ್ಲ, ನಾ ತಿಳಿದಂಗ ಹಗಲಿಲ್ಲ.
ಡಾರ್ಲಿಂಗ್, ಈ ನನ್ನ ಪಾನಿಪುರಿ ಅಂತ ಗೆಲ್ಲಕ್ಕೆ ಒಂದು ಮುತ್ತು ಕೊಡಬಾರ್ದಿ?
ಪಾನಿಪುರಿ ಹೌದಲ್ಲ?
ಮತ್ತ ಈಚೆ ಕಡೆದ್ ಗೋಬಿ ಮಂಚೂರಿ, ಈಚೆ ಕಡೆದ್ ಪಾನಿಪುರಿ. ಬಾ ನಾಯಿಗತ್ತೆ ಲೊಚ ಲೊಚ ನೆಕ್ಕಿ ಕೈ ಬಿಡ್ಬಾ.
ಅಲ್ಲ, ನಿನಗೇನ್ರ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ?
ಇತ್ತು ತಾಳಿ ಕೊಟ್ಟಿ ಮಾಂತೇಶಿಗೆ ಒಂದ್ ಅರ್ಧ, ಪುಟ್ಟರಾಜ್ ಮಂಗಳೂರಿಗೆ ಅರ್ಧ ಕೊಟ್ಬಿಟ್ಟು ಇನ್ನೊಂದ್ ಅರ್ಧ ಉಳಿದಿತ್ತು ಬದಾಮಿ ಸುಂದ್ರಿ ಕಸ್ಕೊಂಡಿದ್ದೆ ಅವ್ರು.
ಅಲ್ಲ, ಹಂಗ ನಾ ಎಲ್ಲೆಲ್ಲಿ ಹೊಕ್ಕೆಲ್ಲ ಅನ್ನಲ್ಲ, ಹಂಗ ಹಚ್ಚನಾಯಿ ಬಿದ್ದಂಗ ಮೂಸ್ ನೋಡ್ಕೊಂತ ಬಂದ್ ಬಿಡ್ತೀಯಲ್ಲ, ಏನ್ ನಾಯಿಗೆ ಆಗಿನ್ರ ಹುಟ್ಟಿದ್ದೆ?
ಹ್ಮ್ ಒಂಥರ ನಾನು ಗಂಡು ನಾಯಿ, ನೀನೊಂದು ಹೆಣ್ಣು ನಾಯಿ. ಅದ್ರಾಗ ಏನ್ ತಪ್ಪೈತಪ್ಪ? ಒಂದು ಹೆಣ್ಣು ನಾಯಿ ಐತೆ ಅಂದ ಮ್ಯಾಲ ಒಂದು ನಾಲ್ಕೈದು ಗಂಡು ನಾಯಿ ಇರುದು ಸ್ವಾಭಾವಿಕ, ಅದ ಪ್ರಕೃತಿ ನಿಯಮನ ಐತಿ. ಅದ್ರಾಗ ಏನ್ ತಪ್ಪೈತಿ?
ಅಲ್ಲ, ನೀರ್ಗ್ ಹೋದ್ರ ಅಲ್ಲಿ ಬರ್ತಿ, ಗೌಡ್ರ ಮನಿಗ್ ಹೋದ್ರ ಅಲ್ಲಿ ಬರ್ತಿ, ಏನ್ ನನ್ನ ಕಾಯಕ ಇದೀಯ ನಿಮ್ ಮನ್ಯಾಗ?
ಹಾ ಹ್ಮ್ ಇಲ್ಲ, ನನಗೆ ಭಾಳ ಅರ್ಜೆಂಟ್ ಐತಿ.
ಏನ?
ಎಷ್ಟು ದಿವ್ಸ ಡಬ್ ಮಕ್ಕಲ್ಲ, ಅದಕ್ಕ ಬರ್ತೀನಿ. ಪಟ್ ನಮ್ಮ ಹೂ ಅಂದೆ ಅಂದ್ರೆ ಮದುವೆ ಆದೆ ಅಂದ್ರೆ ಆಗೋ ಕಾಲಕ್ಕ ಎಲ್ಲ ಚಲೋ ಆಕಾವು.
ಏನವು?
ಬ್ಯಾಸಿಗ್ಯಾಗ ಮದುವೆ ಆಗ್ಬೇಕು, ಮಕ್ಳು ಚಂದ ಭಾಳ ಹುಡ್ತಾವ.
ಬ್ಯಾಸ್ಗ್ಯಾಗ
ತಂಡಾಗ ಆಗ್ಬಾರ್ದು, ತ್ರಾಸ ಭಾಳ ಆಕತ್.
ಹೆಂಗಕತಿ?
ಬರೇ ಉರಿ ಕಾಸುಗಳ್ದಾಕತ್ ಕೆಲಸನ ಆಗುದು. ಅದಕ್ಕ ಬ್ಯಾಸಿಗ್ಯಾಗ ನೋಡಿ ನೀರು ಇಳಿಸೋದೈತಿ, ಗೇರ್ ಹಾಕೋದೈತಿ, ನೀರು ಇಳಿಸೋದೈತಿ.
ಅಲ್ಲ, ಹಿಂಗ್ ಹುಡುಗ್ಯಾರ ಹಿಂದಿಂದ ಅಡ್ಡಾಡೋ ಬದ್ಲಿ ಏನಾರ ದಗ್ದ ಬಗ್ಸಿಯಾರ ಮಾಡು.
ಒಟ್ಟ ಕೆಲಸದ ಉಸಾಬರಿನ ತೆಗಿಬೇಡ.
ಯಾಕ?
ನಾವು ಹಿಂಗೆ ಎಲ್ಲಾರು ಕಾಲ್ ಮರ್ಲೆ ಹೊಡೆದದಕ್ಕ ದವಾಖಾನೆ ಕೆಲ್ಸಕ್ಕೆ ಹೋಗಿದ್ದೆ.
ಹಾ.
ಕಂಪೌಂಡರ್ ಕೆಲಸ ಕೊಟ್ರಪ್ಪ.
ಹಾ.
ಒಂದನೇ ದಿನ ಒಂದು ಹಾವು ಕಡದ ಪೇಷಂಟ್ ಬರ್ತವೆ.
ಹ್ಮ್.
ಡಾಕ್ಟರ್ ಏನ್ ಮಾಡಿದ, ದೊಡ್ಡದೊಂದು ಹಗ್ಗ ತಗೊಂಡ್ ಮೊಣಕಾಲಿ ಕಟ್ಟಿದ.
ಹೌದ್ಲ?
ಅದು ಯಾಕ್ರಿ ಅಂದೆ, ವಿಷ ಯಾಕೆ ಇರಬಾರ್ದು, ಅದಕ್ಕೆ ಕಟ್ಟಿನಿ ಅವ.
ಓ, ಹಂಗಾರ ಪ್ರಥಮ ಚಿಕಿತ್ಸೆ ಮಾಡ್ಯಾರ ಅವ್ರು.
ಹಾ, ಅದು ಮಾಡ್ಯಾನವ. ಎರಡನೇ ದಿವ್ಸ ಮತ್ತೊಂದು ಪೇಷಂಟ್ ಬತ್ತಪ್ಪ, ಹಾವು ಕಡ್ದದ್ದು.
ಹಾ.
ನಾನು ಡಾಕ್ಟರ್ಕಿಂತ ಶಾನೆ ಆಗ್ಬೇಕಂತ ಡಾಕ್ಟರ್ ಬರೋಕ್ಕಿಂತ ಮೊದಲ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಪೇಷಂಟ್ ಕಟ್ಟಿದೆ. ಅವ್ನು ಬಂದ ಡಾಕ್ಟರ್ ಪಗಾರ ಹೆಚ್ಚು ಮಾಡ್ತಾನಂದ್ರ ಕಾಲ್ ಮರ್ಲೆ ಹೊಡೆದು ಯಾಕೆ ಹೊರಗೆ ಹಾಕಿದ್ ಅದು ತಿಳಿವಲ್ಲ ನನಗೆ.
ನಿನ್ನಟ್ಟ ಕಾಲ್ಮರ್ಲಿ ಹೊಡೆದ್ ಹೊರಗಾಕ್ಯಾನ.
ಹಾ,
ನಾ ಆಗಿದ್ರ ಡಬಲ್ ಡೋಸ್ ಇಂಜೆಕ್ಷನ್ ನಿನಗ ಚುಚ್ಚ ಬಾಳ ಜಾಗದಾಗ ಮ್ಯಾಗ ಕಳಿಸ್ತಿದ್ನಿ.
ಯಾಕ
ಏ, ನಿನ್ನ ಹೆಣ ಎತ್ಲಿ, ಕುತ್ತಿಗೆಗೆ ಹಗ್ಗ ಕಟ್ಟಿದ್ರ ಏನ್ ಜೀವ ಉಳಿತೈತ್? ಸಾಯ್ತಾರೆ.
ನಾ ಮಾಡು ಕರ್ತವ್ಯ ಮಾಡಿನ, ಸತ್ರ ನನ್ನ ಸಂಬಂಧ ಇಲ್ಲ ಅವ. ಅದು ಬೇಡ ಅಂತೇಳಿ ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗಿದ್ನೇವಿ.
ಹ್ಮ್.
ಒಬ್ಬ ಕೆನ್ಮಗಳು ಬಂದಳು, ಸೀರೆ ತೋರ್ಸಂದಳು, ತೀರಿ ಸೀರೆ ತೋರಿಸಿದೆ.
ಹಾ.
ನೋಡಪ್ಪ, ಇದ್ರಾಗ ತೂತ್ ಏನಾರ ಬಿದ್ದಿದ್ರ ಸೀರೆ ವಾಪಸ್ ಕೊಡ್ತಾನ ಅಂದಳಾಕಿ. ನಾ ಏನಂದೆ, ಮೊದಲು ತೂತರ ತೋರ್, ಸೀರೆನ ಫ್ರೀ ಕೊಡ್ತೀನಿ.
ನೋ,
ಚಪ್ಪಲ್ ಹೆಂಗ್ ಬಡದಳಕಿ, ಬಾಯಿನ ವಾಪರ್ಯಾಗಿತ್ತಲ್ಲ. ನಂದೇನ್ ತಪ್ಪೈತಿ?
ನಿನ್ನ ತೂತು ತೋರ್ಸಂತಿ.
ಏ, ಸೀರೆ ಅಂತ ತೂತು ಆಕಿ ಏನ್ ತಿಳ್ಕೊಂಡಳ ಆಮಲ್ಲ, ಅದಕ್ಕ ಕಾವಲ್ ಬರ್ಲೆ ಹೊಡೆದಳಕಿ. ಅದಕ್ಕ ನಮ್ಮಂತ ಒಳ್ಳೆ ಹುಡುಗರಿಗೆ ಕಾಲ ಮಾಡ್ಲು
ಸ್ವಲ್ಪ ನೀ ಬಿಟ್ ಬಿಡಿಸಿ ಹೇಳಬೇಕಿಲ್ಲ, ಸೀರೆ ಒಳಗೇನ್ರ ಡ್ಯಾಮೇಜ್ ಆಗಿದ್ರ ವಾಪಸ್ ತೊಂಬರಿ ಅನ್ಬೇಕು.
ನಮಗ ಹಂಗೆಲ್ಲ ಬರಂಗಿಲ್ಲಪ್ಪ. ಇಂಗ್ಲೀಷ್ ಪಂಗ್ಲೀಷ್ ಕಲ್ತಾರಲ್ಲ ನಾವು. ಸುಮ್ಮ ಕೆರೆ ದಂಡಿ ಎಮ್ಮಿ ಮೇಯ್ಸ್ಕೊತ ಬಂದ್ ಮಂದಿ ನಾವು. ನಮ್ಗೆಲ್ ಗೊತ್ತಾಗ್ಬೇಕು ಡ್ಯಾಮೇಜ ಪಾಮೇಜ.
ಅಲ್ಲ, ಹಿಂಗ್ ಹುಡುಗ್ಯಾರ ಹಿಂಗ್ ಸುತ್ತೋ ಬದ್ಲಿ ಅದ ಹೇಳಿದ್ನಲ್ಲ, ಕೆಲ್ಸ ನೋಡ್ಕೊಂಡೆ ಅಂದ್ರ ಒಂದ್ ನಾಲ್ಕು ಮಂದಿ ಹೆಣ್ಣು ಕೊಡಾಕರ ಮುಂದೆ ಬರ್ತಾರ, ನೀನು ಮದ್ವೆ ಅಕ್ಕಿ.
ಹ್ಮ್ ಹ್ಮ್ ಯಾಕ ನೀ ಹೆಂಗ್ ಸಲ್ಲನ? ನಿನ್ನ ಬೆನ್ನ ಹತ್ತಿ ನೀನ ಮದುವೆ ಆದ್ರ ಆಗೋಕತ್ತಲ್ಲ, ಮತ್ತ ನಾಲ್ಕು ಮಂದಿ ಯಾಕ?
ಏ, ನಾನ್ ನಿನ್ನ ಮದ್ವೆ ಆಗೋದಿಲ್ಲ.
ಏನ್ ಕಡಿಮೆ ಆಗೈತೆ ನನಗ?
ಹಿಂಗ ಉಡು ಉಡು ತಿರ್ಕೊಂತ ಅಡ್ಡಾಡ್ತೀನಿ, ನಿನ್ನೆಲ್ಲಿ ಮದ್ವೆ ಆಗ್ಲಿ ನಾನು?
ತಗೊಳ್ಳೆ.
ಏನ್ ಬೇಕ್ ತಗೊಳ್ಳಿ, ಬನೇನ್ ಬೇಕಾ, ಅಂಗಿ ಬೇಕಾ, ಚಡ್ಡಿ ಬೇಕಾ, ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡಿ.
ಏ ಹಾಗ ಏನೈತದ್ರಾಗ ತಗೊಳಾಕ
ಏನೈತಿ ನಿಮ್ಮೋನ್ ಇಡೀ ಕರ್ನಾಟಕದ ಆಶೀರ್ವಾದನ ಇದ್ರ ಮೇಲೆ ಐತಿ. ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡ್ಲಿ. ಇದೊಂದು ಇದೊಂದು ಸೀಸನ್ ಮಾಡಿ ಮತ್ತೆ ಮುಂದಿನ ಸೀಸನ್ ಬೇರೆ
ಆಗೋದಿಲ್ಲೋ, ಆಗೋದಿಲ್ಲ.
ಹಂಗ ಮಾಡಕ್ ಹೋಗ್ಬೇಡ. ಏನ್ ಕಡಿಮೆ ಆಗೈತಿ ವಿಚಾರ ಮಾಡ್ಬೇಡ. ನಿನಗೆ ಏನ್ ಬೇಕು ಹೇಳು, ನಿನ್ ಸಂಬಂಧ ಏನ್ ಮಾಡ್ಲಿ? ಏನು ತಾಜ್ ಮಹಲ್ ಕಟ್ಲು, ಏನ್ ಗೋಳ್ ಗುಮ್ಮಟ್ ಕಟ್ಲು
ಏ ಕೊಪ್ಪರಿಗೆ ಮುಗ್ನವನ
ಹೇಳವ. ಕಡಿಮೆ ಸಣ್ಣಕ್ನ
ಆ ಕಂತಿನ ಮ್ಯಾಗ ಮೊಬೈಲ್ ತಗೊಂಡಿಲ್ಲ, ಹೊಳ್ಳಿ ಕೆಟ್ಟೈತದ, ಅದ್ರದ್ದು ಇದು ಕಟ್ಟ ಕಂತ.
ಕಿಮ್ಮತ್ತ ಕಳಿತಾಳಿಕೆ ಮಂದ್ಯಾಗ. ಮೊಬೈಲ್ ಲೋನ್ ಕಟ್ತಾನಿಲ್ಲ ಬಿಡ್ತಾನಿಲ್ಲ ಗೊತ್ತಿಲ್ಲ, ಆದ್ರೆ ಒಂದಲ್ಲ ಒಂದು ದಿನ ಹೌದನ್ನೋ ಹಂಗ ಮಂದ್ಯಾಗ ನೀನು ಕೊಳ್ಳಿಗೆ ತಾಳಿ ಕಟ್ಟು ಬೌದ್ಧರ್ ಗಂಡ ನಾನ.
ಈ ಮಾತ ನೀ ಅಂದಿ ಅಂದ್ಮ್ಯಾಗ ನಿನಗೈತಿ ನನಗೈತಿ ನನಗೈತಿ ನಿನಗೈತಿ.
ಬಾರ ನಿಮ್ಮವನ್ ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನೀನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನಾನು ಗಟ್ಟಿರ್ಬಾರ್ದು.
ಏಕ ನಮ್ಮ ಆಧಾರ್ ಕಾರ್ಡ್ ಕೊಟ್ಟಿದ್ ನಿಮ್ಗೆ ಹೊಟ್ಟೆ ಕಿಚ್ಚಾಗೈತೇನ?
ಹೊಟ್ಟೆ ಕಿಚ್ಚೇನಿಲ್ಲ, ನಾವು ಈಗೆಲ್ಲ ಗೌರ್ಮೆಂಟ್ಗೆ ಮನವಿ ಬರ್ದೀವಿ. ಈಗ ಬರೀ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಕೋತಾವ ಆದ್ರೆ ಇವ್ನ ಅದನ್ನ ಗಂಡಸರಿಗೆ ಏನ್ ಕಿಮ್ಮತ್ತ ಇಲ್ಲನ?
ಏನಂತ
ಅವ್ರ ಮಹಾಲಕ್ಷ್ಮಿನೂ ಅವ್ರ ಗೃಹಲಕ್ಷ್ಮಿನೂ ಅವ್ರ ನಮಗ್ ಜೋಕುಮಾರ ಪಿಂಚಣಿ ಅಂತ ತಿಂಗಳಿಗೆ ಒಂದ್ ಐದ್ನೂರ್ ಹಾಕ್ರಿ ಅಂತ ಹೇಳಿ ನೋಡ್. ಮತ್ತಿನ್ನೇನ್ ನೋಡು, ಗಂಡಸ್ರ ಕಿಮ್ಮತ್ತ ಇಲ್ಲ ಆಗೈತಿ. ಮತ್ತೊಂದ್ ಪತ್ರ ಬರ್ದೀವಿ, ಬಸರಾದ್ರ ಅವ್ರ ಆರ್ ಸಾವಿರ ಕೊಡ್ತೀರಿ, ಬಸರ್ ಮಾಡಿದವ್ರಿಗೆ ಯಾವ ಇಲ್ಲ.
ಏನಂತ?
ಹಿಂಗ ಅನ್ಕೋತ ಕುಂದ್ರಿ ನೀವು, ಎಲ್ಲ ಅವ್ರ ತಗೊಂಡ್ ಅವ್ರ ತಗೊಂಡ್ ಮೂರ್ ಸಾವಿರ ಕೊಡ್ರಿ ಅಂತ
ಅಲ್ಲ, ನೀವ್ ಏನ್ ಮಾಡಿರ್ತೀರಂತ ನಿಮಗ್ ಕೊಡ್ಬೇಕು ಮೂರ್ ಸಾವಿರ ರೂಪಾಯಿ?
ಎಲ್ಲಾ ಮಾಡಿರ್ತೀವಿ, ಆದ್ರ ಕಣ್ಣಿ ಕಣ್ತಿರ್ರಿ.
ಒಂಬತ್ ತಿಂಗಳ ಹೊಟ್ಟೆ ಕೂಸನ್ ಇಟ್ಕೊಂಡು ಹೆರ್ತೀವ್ ನಾವು.
ಹ್ಞೂ
ಆ ನೀವ್ ಹಂಗ ಮಾಡ್ತೀವ್ರ ಸರ್, ಹೌದಂತೇನಿ?
ಬಿಡ್ರಿ, ನೀವು ಒಂಬತ್ತು ತಿಂಗಳು ಕಷ್ಟ ಪಡ್ತೀರಿ, ನಾವು ಎಷ್ಟು ದಿನ ಕಷ್ಟ ಪಟ್ಟಿರ್ತೀವಿ ನಮ್ಗ. ಏನ್ ಮಾಡಕ್ ಬರ್ತೈತಿ? ಗಂಡಸರ್ ದುಡಿಮೆ ದುಡಿಮೆ ಬೆಲೆನ ಇಲ್ಲ ಆಗೈತಿ. ಹೆಂಗ್ ಮಾಡ್ತಿ? ಮದುವೆ ಆಗ್ತಿಲ್ಲ ನನ್ನ
ನಿನ್ನ ಎದಕ್ಕ ಆಗ್ಬೇಕ?
ಆಗ್ಲೇ ಸುಮ್ಮ ಆಗ ಒಂದೆರಡು ಮಕ್ಳ ಮಾಡ್ಕೊಳಕ್ರ ಆಗ್ಬೇಕಪ್ಪ. ಯಾಕೆ ಆಗ್ಬೇಕಂದ್ರ
ಒಟ್ಟ ಎಲ್ಲ ಮೂರು ಬಿಟ್ಟ ನಿಂತ್ ಬಿಟ್ಟಿ ಬಿಟ್ನಿ.
ಆರು ಬಿಟ್ರೆ ಏನ್ ಮಾಡಾಕ್ತಾನ ನೀವು? ಹಾವ ಬಿಡಾಕ್ತಾನ ಮ್ಯಾಗ. ಹಾ ಏನ್ ಮದ್ವೆ ಆಗ್ತಿಲ್ಲ ನನ್ನ?
ಮದ್ವೆ
ನಿಮ್ಮ ಅಪ್ಪರ ಈಟ್ರಾಗ್ಲೆ ನಗ ಕೊಡ್ತಾನಂತ ಹೇಳಣ. ನೀ ನೋಡಿದ್ರ ನಾ ಸಂಬಂಧ ಇಲ್ಲಾರ್ಗತೆ ನೀ ಸಣ್ಣ ಹುಡುಗರ್ಗೆ ವರ್ಷ ಹೋಗದಂಗ ಮಾಡಾಕತ್ತಿ. ನಿನಗರ ಇದು ನ್ಯಾಯ ಅನ್ನಿಸ್ತತ?
ಹೇಳಕತ್ತೇನಲ್ಲ, ನಿನಗೇನ್ರ ನಮ್ಮ ಅಪ್ಪ ಮಾತು ಕೊಟ್ಟಿರ್ಬೋದು, ಆದ್ರ ನಾ ದೊಡ್ಡಕ್ಕಾಗೇನೀಗ ನನ್ನ ಮನಸ್ಸು ಚೇಂಜ್ ಆಗಿರ್ತೈತಿ.
ಹಾ ಹಾ ಹೌದಾ?
ನಾವು ಎಲ್ಲ ಕಾಲೇಜ್ ಕಾಲೇಜ್ ಅಡ್ಡಾಡಿರ್ತೇವಿ.
ಅದಕ್ಕೆ ಕೈ ಏನು ದ್ರಾಕ್ಷಿ ಮರಕ್ ಹೋಗಿ ಏನ್ ಕಾಲೇಜ್ ಮುಂದ?
ಒಂದ ಮಾತು ಹೇಳ್ತೇನೆ ಕೇಳ.
ಹಾ ಹೇಳು.
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇ ಇಲ್ಲ.
ಸರಿ, ದೂರ ಸರಿ ಅತ್ತ. ನನ್ನ ನಿನ್ನ ನಡುವು ಇಲ್ಲ ಅಂದ್ರೆ ಮತ್ತೆ ಇನ್ನೇನು ಉಳಿತಿದ್ರ? ಮತ್ ಕರಿಮನಿ ಮಾಲೀಕರ ಯಾರು? ಅವ ಹೇಳ. ಏನ ಇವ, ಏನ ಅವ, ಏನ ಅವ? ಯಾರು ನೀನ?
ಹೇಳ್ತೇನೆ ಕೇಳ, ಕರಿಮಣಿ ಮಾಲೀಕ ರಾಹುಲ್.
ಹಾ, ಬರೀ ಎಲ್ಲಾರು ರಾಹುಲ್ನ ಮಾಡ್ಕೊಂಡ್ರ ಮುಂದ್ ಗತಿ ಹೆಂಗ ಎಲ್ಲಾರ್ದು? ಆ ಒಬ್ಬೊಬ್ರು ಪಾಳೆ ಬರ್ಬೇಕಂದ್ರೆ ಏಳೆಂಟು ವರ್ಷನ ಹೋಗತ್ತಿ. ಬರೀ ಇನ್ಸ್ಟಾಗ್ರಾಮ್ ತುಂಬ ರಾಹುಲ್ ಮದ್ವೆ ಅದಾರ, ಭಾಳ ಮಂದಿ ಅದಾರ. ರಾಹುಲ್ ಬಿಡ್ರಿ, ನನ್ನೊಬ್ರ ಮಾಡ್ಕೊರಿ. ಹಂಗ್ಯಾಕ್ ಮಾಡ್ತೀನಿ? ಲಾಸ್ಟಿಗೆ ಮೋಯ ಮೋಯ ಅನ್ನೋದಕ್ಕತ್ ನೋಡ್ ನಾನು ಇಷ್ಟ. ಹಂಗ್ಯಾಕ್ ಮಾಡ್ತೀನಿ?
ಆಯ್ತು ಬಿಡು, ನೋಡ್ತೇನೆ, ನೀನು ವೇಟಿಂಗ್ದಾಗಿರು.
ವೇಟಿಂಗ್ದಾಗ ಇಡಾಕ ಇಕ್ಕಿ ನೋಡು. ಯಾವಾಗಾರ ರಾತ್ರಿ ಹನ್ನೆರಡು ಸುಮಾರು ನೆಟ್ ಚಾಲೂ ಮಾಡು. ಅವಾಗ ಅವಾಗ ನಾನು ಮೆಸೇಜ್ ಬಿದ್ದಿರ್ತಾವ, ಒಂದಕ್ಕರ ಓಕೆ ಅಂತ ಹೊಡಿ.
ಆಯ್ತ,
ಮತ್ತೆ ಡ್ಯಾನ್ಸ್ ಭಾಳ ಚಂದ ಮಾಡ್ತಂತಲ್ಲ,
ಏನ್ ಚಂದ, ಏನ್ ಒಂದ್ ಮಟ್ಟಿಗೆ ಮಾಡ್ತೇನೆ.
ಅಟ್ಟ ಮಾಡಿ ಸಾಕು.
ಏನಾಗಿದ್ದ ಕುಣಿತಾಳೆಯ ಪತಕ ಕೈ ಮಾವ ಅಂದ ಬರ್ಸುತ್ತಾನ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುದಿಲ್ಲ ನೋಡ ಒಂದ ಕೈ, ಎಲ್ಲಾನಗೂ ಆಗಿ ತಮಾಷೆ. ಯಾರ ಅಂದ ಮಾಡ ಹೊಟ್ಟ ಮಾಡ ಬಾಬಾ ಕುಣಿಬಾ ನಂಜೋಡಿ ತಕ್ಕ ತೈ, ಕುಣಿಬಾ ನಂಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂತ ರೈಸ. ಕೊಂಡಗಟ್ಟಿ ಮನಸ ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಶಿನಸ ವಯಸ್ಸ ಇದ್ದಂಗ ಮಾಡುವನು ಬಾಸರಸ. ಏನಾಗಿದ್ದಂಗು ತಾನಯ ಪಟ್ಟಕ್ಕ ಕೈ, ಮಾಮ ಅಂದ ಬರ್ಸು ತಾನ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಓದಿ ಓದಿ ಬಂದ ಜವಾರಿ ಹೆಣ್ಣ ಬೆಳೆದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಅರಿಯದ ಯೌವನ ಸೌಂದರ್ಯ ದೀವಿನ ಮಲ್ಲಿಗೆ ಹೂವಿನ ಪರಿಮಳವಿನ ಯಾರು ಮುಟ್ಟಿದಂಗ ಕಾಣುವುದಿಲ್ಲ ನೀ ದಿನ ನಿನ ಕಿಚ್ಚ ಕುಣಿತಾಳಯ ಪತಕತೈ ಮಾವ ಅಂದ ಬರ್ಸ ತಾಳೋ ಮೈ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಲಾ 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 ಲಾ.
ಅವ್ನು ಹೆಂಗ್ ಗೊತ್ತಳಿಕಿ ಸಂಬಂಧ ಇಲ್ದಾರ್ಗತ್ತೆ. ನಾವು ಇದ್ರ ವರ್ಷ ಮೂರು ವರ್ಷ ಆತು ನಾವು ಇದ್ರ ಬೆನ್ನ ಹತ್ತಿ. ಕತ್ತಿ ಆದ್ರೆ ಇಷ್ಟೊತ್ತಾಳೆ ಹೊಲದರ ಹೊಲುತ್ತಿತ್ತು, ಒದ್ದರ ಉದುತ್ತಿತ್ತು. ಇವ್ ನಾವು ಕತ್ತಿಗಿರೋ ಮನಸ್ಸು ಇದು ಕೊಟ್ಟಿಲ್ಲ ದೇವ್ರು. ಅದಕ್ಕ ದೊಡ್ಡಾರು ಹೇಳ್ತಾರ, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬಾರ್ದು ಅಂತೇಳಿ. ನಾವು ಏನ್ ಮಾಡೋ ಕೊಡೋ ಬಿಡೋದು ಬ್ಯಾಡದನೆ.